ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸೋಮವಾರ ಬೆಳಗ್ಗೆ ಟೈಮ್ ಏನಿಲ್ಲ ಅಂದರೆ 8:30 ಆಗಿದೆ ಟೈಮು. ಎಲ್ಲರೂ ಕೂಡ ಹೋದರು ಸ್ಕೂಲ್ಗೆ ಮತ್ತು ಆಫೀಸ್ಗೆ ಎಲ್ಲರೂ. ಅವರೆಲ್ಲ ಹೋಗಿದ ತಕ್ಷಣಕ್ಕೆ ನಾನು ಕೂಡ ಸ್ವಲ್ಪ ಅರ್ಜೆಂಟು ಕುಚ್ಚಾಕೋದಿತ್ತು, ಕುಚ್ಚಾಕೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಇವತ್ತು ಸೋಮವಾರದ ಲಾಗು ಹೋದ ವಿಡಿಯೋದಲ್ಲಿ ಭಾನುವಾರದ ವಿಡಿಯೋವರೆಗೂ ನಾನು ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಸೋಮವಾರ ಮತ್ತು ಸ್ಪೆಷಲಾಗಿ ಹೋಳಿ ಹಬ್ಬ ಕೂಡ ಇವತ್ತು, ಮತ್ತು ಚಂದ್ರಗ್ರಹಣ, ಹುಣ್ಣಿಮೆ ಇಷ್ಟೆಲ್ಲ ಇದೆ ಇವತ್ತು. ಮತ್ತು ಹೋಳಿ ಹಬ್ಬ ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ಸ್ಯಾರಿ ಸ್ವಲ್ಪ ಅರ್ಜೆಂಟು ನಾಳೆ ಕೊಡಬೇಕಿತ್ತು ಕುಚ್ಚಾಕ್ಬಿಟ್ಟು, ಅದಕ್ಕೋಸ್ಕರ ಎಲ್ಲರೂ ಹೋಗಿದ ತಕ್ಷಣಕ್ಕೆ ನಾನು ಸ್ಯಾರಿ ಕುಚ್ಚಾಕೋಣ ಅಂದ್ಬಿಟ್ಟು ಕೂತಿದ್ದೀನಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಅಂಥವ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಸು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗೆ ಒಂದು ಬೇಬಿ ಕುಚ್ಚಾಕ ಕೇಳಿದರು, ಅತ್ತಿಗೆ ಸ್ವಲ್ಪ ಒಂದು ಮಣಿ ಹಾಕ್ಬಿಟ್ಟು ಕುಚ್ಚು ಹಾಕ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕೂಡ ಫಸ್ಟ್ ಟೈಮು ಹೋಲಿ ಸೆಲೆಬ್ರೇಟ್ ಕೂಡ ಮಾಡಿದ್ದೀವಿ. ಬನ್ನಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಕೂಡ ಇವತ್ತಿನ ವಿಡಿಯೋ ಆಗಿರುತ್ತೆ. ಮಗನಿಗೆ ಇವತ್ತಿಂದ ಎಕ್ಸಾಮ್ ಕೂಡ ಶುರುವಾಯಿತು. 2 ಎಕ್ಸಾಮ್ ಆಗಿ ಅಲ್ಲಿಗೆ ಸ್ಟಾಪ್ ಮಾಡಿದರು. ಮಗ ಬಂದ, ಅದಕ್ಕೋಸ್ಕರ ಮಗನಿಗೆ ಸ್ವಲ್ಪ ಹೆದರಿಸ್ತೀನಿ ಅಂದ್ಬಿಟ್ಟು ಮಗಳು ಇಲ್ಲಿ ನಿಂತ್ಕೊಂಡಿದ್ದಾಳೆ. ಮತ್ತು ಹಸ್ಬೆಂಡು ಕೂಡ ಬೇಗನೆ ಬಂದರು 3:30ಗೆಲ್ಲ, ಏಕೆಂದರೆ ಆಫೀಸಲ್ಲಿ ಹೋಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರಂತೆ. ಅದರಿಂದ ಅವರು ವರ್ಷ ವರ್ಷ ಕೂಡ ಸೆಲೆಬ್ರೇಟಿಗೆಲ್ಲ ಇರೋದಿಲ್ಲ, ಆಫೀಸಲ್ಲಿ ಬಂದ್ಬಿಡ್ತಾರೆ. ಅದೇ ಥರ ಈ ವರ್ಷ ಕೂಡ ಬೇಗನೆ ಬಂದು ಮಗಳನ್ನ ಕೇಳಿದ್ರು, ನೀನು ಸೆಲೆಬ್ರೇಟ್ ಮಾಡ್ತೀಯಾ ಅಂತ. ಹೌದು ನಾನು ಸೆಲೆಬ್ರೇಟ್ ಮಾಡ್ತೀನಿ ಅಂತ ಅಂದ್ಲು.
ಹ್ಯಾಪಿ ಹೋಲಿ. ಭಯ ಪಡ್ಕೊಂಡ ಭಯ ಪಡ್ಕೊಂಡ ಭಯ ಪಡ್ಕೊಂಡ.
ಆಮೇಲೆ ಮಗಳು ಹಸ್ಬೆಂಡ್ ಹೋಗಿ ಅವರು ಬಣ್ಣ ಕೂಡ ತಂದರು.
ನೀನಿಲ್ಲ.
ಮಗನಿಗೆ ಸರ್ಪ್ರೈಸ್ ಕೊಡೋಣ, ಅವ್ನು ಬರೋ ವರ್ಷದಲ್ಲಿ ತೊಗೊಂಬಂದು ಇಟ್ಬಿಡೋಣ ಅಂದ್ಬಿಟ್ಟು. ಮಗ ಬಂದ ತಕ್ಷಣಕ್ಕೆ ಅವಳು ಕೂಡ ಸರ್ಪ್ರೈಸಾಗಿ ಏನೇ ಹತ್ಕೊಂಬಂದ ಅವ್ನು ನೋಡಲ್ಲ, ನಾನು ಅಲ್ಲಿ ಇಕ್ಕಿದ್ದವನ್ನ,
ಅಮ್ಮ ತಗೋ ಒಲಿಕೊಮ್ಮ.
ನಾನು ಅಲ್ಲಿ ಬಾಕ್ಸ್ ಇಕ್ಕಿದ್ದೀನಿ, ನಾನು ಅದಕ್ಕೆ ಏನೋ ಹೊತ್ಕೊಂಬಂದ ಅಂತ.
ನೀನು ಪ್ರ್ಯಾಂಕ್ ಆದ ನಮ್ಮಣ್ಣ. ಪ್ರ್ಯಾಂಕ್ ಪ್ರ್ಯಾಂಕ್ ಮತ್ತೆ prank prank Abhi prank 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 Abhi prank prank Abhi prank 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 prank.
Holi Holi dance ಆಡು.
ಬಾಸೆ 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 ನಮ್ಮ ಅಣ್ಣನ ಬಾಸೆ ಬಾಸೆ.
ನಾಳೆ ಏನವ? ನಾಳೆ ಏನ?
ನಮ್ಮ ಹೋಲಿ ಆಡವ್ರೆ, ಮುಖ ತೊಳ್ಕೊಂಡವನೆ. ಹೋಲಿ ಆಡವ್ರೆ.
ಮುಖ ತೊಳ್ಕೊಂಡಿದ್ಯಾ ಅಂದ್ರೆ ಹೋಲಿ ಆಡಿ ಗೊತ್ತು.
ಮುಖ ತೊಳ್ಕೊಂಡಿರೋದು ನಿನ್ನೆ.
ಬೆವ್ತಿರೋದು.
ಓ IAS exam ಅದಕ್ಕೆ ಬೇಕಿದ್ದಾರೆ.
ಬಾಗ ಬರ ಬಾರ ಬೇಗ.
ಹಳೆ ಬಟ್ಟೆ ಹಾಕ್ಕಳ. ನೋಡಿ, ಇವಾಗ ಮಗ ಕೂಡ ಬಂದ. ಮಗ ಬಂದಮೇಲೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ಲು. ಅವ್ನು ಮೇಲ್ಗಡೆ ಹೋದ ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡೋಕ್ಕೆ ಅಂದ್ಬಿಟ್ಟು. ಅಷ್ಟರಲ್ಲಿ ಎಲ್ಲ ಓಪನ್ ಮಾಡಿ ಇಡ್ತೀನಿ ಅಂದ್ಬಿಟ್ಟು ಇಡ್ತಾ ಇದ್ದಾಳೆ. ಅವನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅವಳು ಇದು. ಆದರೆ ಅವನು ಯಾಕೋ ಆಡೋದಿಲ್ಲ ಅಂತ ಇದ್ದ. ವರ್ಷ ವರ್ಷ ಇಷ್ಟಪಡ್ತಾ ಇದ್ದ ಆ ಹೋಳಿ ಆಡಬೇಕು ಅಂತ. ಈ ವರ್ಷ ಯಾಕೋ ನಾನು ಇಷ್ಟು ಆಡೋದಿದ್ದ ಅಂದರೆ ಎಷ್ಟು ಹಸ್ಬೆಂಡ್ ಬಲವಂತ ಮಾಡಿ ಎಲ್ಲ ಆಡಿಸಿದ್ದ. ಆಡಲಿಲ್ಲ. ಆದ್ರೂ ಇವಳೇ ಹೋಗಿ ಹೋಗಿ ಹಚ್ಚಿದ್ಲು ಸ್ವಲ್ಪ ಅಷ್ಟೇ. ಮುಂದೆ ವಿಡಿಯೋಸ್ ನೋಡಿ ನಿಮಗೂ ಕೂಡ ಅರ್ಥ ಆಗುತ್ತೆ ಹೇಗೆಲ್ಲ ನಾವು
ಅಮ್ಮ ಫೇವ್ರೆಟ್ ಕಲರ್.
ಹೋಳಿ ಆಚರಿಸಿದ್ವಿ ಅನ್ನೋದು. ಸಿಂಪಲ್ಲಾಗೆ ಖುಷಿ ಆಯಿತು.
ಎಲ್ಲ ಓಪನ್ ಮಾಡು. ಅದೇ ನನಗೆ.
ಫುಲ್ ಎಲ್ಲ ಚೆಲ್ಲ.
ಹಾಂ.
ಪಿಂಕ್ ಹಾಕೋಣ.
ಹಾಂ ಸರಿ.
ಏನಕ್ಕೆ?
ಸ್ನಾನ ಮಾಡಬೇಡವಾ, ಊಟ
ಏನಿಲ್ಲ.
ಏಯ್
ಮಾಡ್ಬಾ, ಸ್ನಾನ ಮಾಡಬೇಡ, ತಿರ್ಗಾ ಸ್ನಾನ ಮಾಡಬೇಕು.
ಮಮ್ಮ ಒಂದು ಹೋಲಿ ಆಡೋಣ.
ಹೋಳಿ ಆಡಿ
ದರ್ಶು ಬಾ ಸುಮ್ಮನೆ, ಆಮೇಲೆ ತಿರ್ಗಾ ವೇಸ್ಟ್ ಮಾಡ್ಬೇಡ ನೀರು ಆಮೇಲೆ.
ಆಡ್ಬೇಕಂತೆ. ನೀರು ಬರಲ್ಲ ಬಾ.
ಏ
ಆಡ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ ಬಾ, ಊಟ ಮಾಡ್ಬಾ ಬಾ. ಆಡ್ಬೇಕಂತೆ.
ಹೋಗಕ್ಕೆ.
ವೈಟ್ ಶರ್ಟ್ ಟೀ ಶರ್ಟ್ ಬಿಚ್ಬಿಟ್ಟು ಬಾ ದರ್ಶು, ಹೇಳಿದ್ದೀನಿ.
ಅಲ್ಲಿ ಮಮ್ಮಿ, ಅಲ್ಲಿ ಅಲ್ಲಿ.
ಯಾರು?
ಅಲ್ಲಿ ಹಾಕ್ಬಿಟ್ಟಾ? ಜಾಸ್ತಿ ಹಾಕ್ಬೇಕಿತ್ತು.
ಅವನು ಕರಿ, ಅವನು ಕರಿ. ಬಾ ಅಂದೆ 10 ನಿಮಿಷ.
ಹ್ಯಾಪಿ ಹೋಲಿ. ಇರು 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 ಇರು.
ಇರು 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 ಇರು, ನಾನು ಹಚ್ತೀನಿ ಇರಮ್ಮ. ನಂಗೆ ಪಿಂಕ್ ಕಲರ್ it's okay ಬಿಡು, it's okay. Happy ಬಾಯಲ್ಲಿ ನೀನು ಡ್ರೆಸ್ಸೇ ಮಾಡ್ಕೊ ಅಂದ್ರೆ ಮಾಡ್ಕೊಳ್ಳಲ್ಲ.
ಹ್ಞೂ ಸಾಕು ಸಾಕು ಸಾಕು.
ಬಾಯ್ ಅಮ್ಮ ನೀನು
ಇರು ಇರು ಇರು.
ನಾವಾಗಿದೆ.
ಹ್ಞೂ ಹ್ಯಾಪಿ ಹೋಲಿ.
ಬಾ, ಎಲ್ಲಿಗೆ ಹೋಗ್ತಿದ್ಯಾ?
ಅವನಿಗಿಕ್ಕು, ಸಿಂಬಂಗೆ ಒಂಚೂರು ಇಕ್ಕು.
ಸರಿ ಬಾ ಸಿಂಬಣ್ಣ.
ಸಿಂಬ ಲಿಯೋಗೆ.
ಸರಿ ಬಾಯ್ ಬಾ.
ಇಕ್ಲ ಮಮ್ಮಿ.
ಇಕ್ಕೋ.
ಏ ಏ ಏ ಏ.
ಅನುಮಾನ ಮಾಡಿಬಿಟ್ಟೆ.
ಬಾ ಬಾ ಮಹೋಯ್.
ಒಂದೇ ಕಲರ್ ಹಾಕ್ಬೇಡ ಖುಷಿ, ಎಷ್ಟು ಕಲರ್ ಇದೆ ಅಲ್ಲಿ.
ಒಂದು ತಟ್ಟೆಗೆ ಇಕ್ಕೊಬಿಡು.
ತಟ್ಟೆಗೆ ಹಾಕಲ್ಲ.
ನೋಡಿ, ಹೋಳಿ ಹಬ್ಬ, ಹೋಳಿ ಆಟ ಆಡ್ತಾ ಇದ್ದೀವಿ.
ಲೈಟ್ ಆನ್ ಮಾಡು.
ಬೇರೆ ಚೇಂಜ್ ಮಾಡೋದು ಶೇ.
ಏನು?
ಮಕ್ಕಳೆಲ್ಲ ಆಡಿದ್ದಾರೆ ವರ್ಷ ವರ್ಷ ಕೂಡ, ಆದರೆ ನಾನು ಹಸ್ಬೆಂಡ್ ಯಾವತ್ತೂ ಕೂಡ ಆಡಿರಲಿಲ್ಲ. ಈ ವರ್ಷನೇ ಫಸ್ಟ್ ಟೈಮ್ ಆಡಿದ್ದು ಅಂತಲೇ ಹೇಳ್ತೀನಿ. ಹಾಗೆ ಕವರಲ್ಲಿ ಎತ್ಕೊಂಬಂದು ಇಟ್ಕೊಂಡಿದ್ಲು, ಅದು ಎತ್ತಿ ಎತ್ತಿ ಹಾಕೋಕ್ಕಲ್ಲ ಅಂದ್ಬಿಟ್ಟು ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ಕೊಬಿಟ್ರೆ ಹಾಕೋದಿಕ್ಕೂ ಸರಿ ಹೋಗುತ್ತೆ, ಇಲ್ಲಾಂದರೆ ಒಂದೊಂದೇ ಕವರ್ ಎತ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಯಾಪಿ ಹೋಲಿ.
ಇದು ಹಾಕ್ಬಿಟ್ಟಿದ್ದೀನಿ, ಪರವಾಗಿಲ್ಲ ಬಾ.
ಮೂತಿಗೆಲ್ಲ ಹಾಕ್ಬೇಡ.
ಬರೀ ಮಗುಗೆ ಒಂದು ಬಟ್ಟಿಗೆ ತಿನ್ಬಾರ, ಇಲ್ಲಾಂದ್ರೆ ಮೈಗೆಲ್ಲ ಹಾಕ್ಬಿಡ್ತೀನಿ ಬಾ. ಒಂದೇ ಒಂದು ಪುಟಾಣಿ ಬಟ್ಟಿಗೆ ತಿನ್ ಬಾ ಪಾಪುಗೆ, ಇಷ್ಟೇ ಬಾ. ನಾನು ಹ್ಯಾಪಿ ಹೋಲಿ.
ಅವನಿಗೂ ಇಕ್ಕು,
ಬಾ, ನಿನ್ಗೊಂದು ಬಟ್ಟಿಗೆ ಪುಟಾಣಿ ಬಟ್ಟು ಜಾಸ್ತಿ ಹಾಕಲ್ಲ ಬಾ, ಇಷ್ಟೇ ನಿನ್ಗೆ ಬಟ್ಟಿಗ್ತೀನಿ ಅಷ್ಟೇ ಬಾ. ಹ್ಞೂ ಹೋಗಿ ಗುಂಡಾರಮ್ಮನ್ಗೆ ಹಾಕ್ಬಿಟ್ಟು ಕರ್ಕೊಂಡು ಹೋಗು.
ಎಲ್ಲರಿಗೂ ಒಂದೊಂದು ಬಟ್ಟಿಕ್ಕು.
ಹ್ಯಾಪಿ ಹೋಲಿ ಅಂತ ಹಿಂಗೆ ಬಟ್ಟೆ
ಆಂಟಿ ಹ್ಯಾಪಿ ಹೋಲಿ. ಯಾರೋ ಬರ್ತಾ ಇಲ್ಲ.
ಹತ್ತಿಂದ ಬೈತಿದ್ದವ ಅಲ್ಲಿಕ್ಕು. ಫಸ್ಟ್ ಟೈಮು ಬಳಸ್ಕೊತಾ ಇರೋದು.
ನಿನ್ಗೊಂದು ಬೆಳಗ್ಗೆ ಒಂದು ಇದು ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ, ನೋಡ್ದ?
ನೋಡಿದೆ,
ಏನಂತ?
ಅದೇ ಫೋಟೋ ತೋರಿಸ್ಲಿವ ನಾನು.
ನೀನು ನಂಗೆ ಮೇಕಪ್ ಮಾಡಿದ್ದಲ್ಲ.
ಹ್ಞೂ ಹ್ಞೂ ಸರಿ. ದರ್ಶಿ ಇದೆಯಾ?
ಗಾಡಿ ಮೇಲೆ ಹಾಕ್ಬೇಡ.
ಗಾಡಿ
ಓಡಿಸ್ತಾ ಇದ್ದೀನಿ ತಾನೇ.
ಓಡಿಸ್ತಾ ಇಲ್ಲ ನೀನು.
ಮಮ್ಮಿಗೆ ನಂಗೆ ಇಕ್ಬಿಟ್ಟಿದೆ.
ನಿನ್ನ ಫ್ರೆಂಡ್ಸ್ ಯಾರಿಲ್ವಮ್ಮ? ಹಾಂ, ನಿಧಾನಕ್ಕೆ ಆಫ್ ಮಾಡು.
ಮಮ್ಮಿ ಬರ್ರೆ ಮಮ್ಮಿ, ನಾನು ಸ್ಕೂಲ್ ಇದೆ.
ಏನಾಗುತ್ತೆ? ಸ್ನಾನ ಮಾಡು.
ಹೋಗ್ಬೇಕಲ್ಲ ಕಲರ್. ಆಫ್ ಮಾಡಿ ಬಾರ.
ಇರ್ತೀನಿ ಬಾ. ಏಯ್, ಬರ ಬರ ಚಿಂಟು.
ಫಸ್ಟ್ ಆಕ್ಟಿವ್ ಓಡಿಸೋ, ಆಮೇಲೆ ಬುಲೆಟ್ ಓಡಿಸೋ ಅಂತ.
ಅವನು ಓಡಿಸ್ತಾ ಇದ್ದಾನಲ್ಲೋ.
ಆಕ್ಟಿವ್ ಓಡಿಸ್ತಾನ.
ಆಕ್ಟಿವ್ ಓಡಿಸ್ತಾ ಇದ್ದಾನೆ.
ಅವರಿಬ್ರು ಹಿಡ್ಕೊಳ್ಳೆ ಕಚ್ಬಿಡ್ತಾರೆ ಸರಿ. ಅಂಕಲ್ ಹೋಗಾಕ, ಅಂಕಲ್ ಹೋಗಾಕ, ಅಂಕಲ್ ಹೋಗಾಕ. ಖುಷಿ ಬಟ್
ಬಟ್ಟೆ ಆಗಂಗ.
ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಳೆ. Happy Holi. Hi Leo, happy Holi. Happy Holi.
ಅವಳು ದೊಡ್ಡವಳು.
ದೊಡ್ಡವಳು.
ಅವಳು ಕರೀರಿ ಆಚೆ.
ಹ್ಯಾಪಿ ಹೋಲಿ.
ಬೋಡು.
ಅಮ್ಮ ಕೊಡಮ್ಮ ಇಲ್ಲಿ, ಆಂಟಿಗೆ ಹಚ್ಚೋಣ.
ಅಕ್ಕಿ ಕರ್ಕೊಂಡ್ಬಿಡು.
ಅಣ್ಣ, ಹ್ಯಾಪಿ ಹೋಲಿ ಅಣ್ಣ.
Thank you, thank you. Happy Holi.
Thank you.
ತಗೊಳ್ಳಿ, ಹ್ಯಾಪಿ ಹೋಲಿ.
ನಿಮ್ಮ ದೊಡ್ಡ ಮಗಳನ್ನ.
ಹ್ಞೂ, ಕಳಿಸ್ತೀನಿ.
ಹಚ್ಚು.
ನೀನೆಲ್ಗೆ ಹೋಗ್ತೀಯಾ? ನೀನೆಲ್ಗೆ ಹೋಗೋದು? ನೀನೆಲ್ಗೆ ಹೋಗೋದು ಬಂಗಾರ? ಬಾ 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 ಬಾ, ಆಡು. ಖಾಲಿ ಆಗೋವರೆಗೂ ಆಡ್ಬೇಕು, ಆಮೇಲೆ ಹೋಗ್ತಾನೆ ಬಿಡೋದು.
ಸ್ವಲ್ಪ.
Happy Holi.
Thank you.
Leo
Leo.
Happy Holi Khushi.
ಇಂದ.
Leo, happy Holi.
Happy Holi, happy Holi.
ಬಾರೋ. ಹ್ಞೂ ಅಂತ ಅವನು.
ಅವನು ಅಲ್ಲೇ ನೋಡ್ತಾವನೆ. ಬಾ ಅದ್ಯಾ.
ತಮ್ಮ ಅದ್ಯಾ, ನೀನು ಎಲ್ಲಿಗೆ ಹೋಗ್ತೀಯ? ನೀನು ಬಾ. ನೋಡಿ, ಎಲ್ಲ ಮಿಕ್ಸ್ ಆಗೋಯ್ತದು. ನೀನು ಎಲ್ಲಿಗೆ ಹೋಗ್ತೀಯ? ಹೋಗಿ ಬಾಯ್ ತೊಳ್ಕೊಂಬೋದು.
ನಂಗೂ ಹೋಯ್ತು, ನಾನು.
ಹಂಗೆ ಇದು ಎರಡು ಕೈಗೂ ಇದು ಮಾಡ್ಕೊಂಡು ಹಾಕು, ಹಂಗೆ ಉಯ್ಯಕ್ಕಾಗ. ಹಾಂ, ಹಂಗಿವಾಗ ಹಂಗೆ ಅಲ್ಲಿಗೆಲ್ಲ ಉಜ್ಜಬೇಡ.
ಹಾಂ,
ಅಲ್ಲಿ ಗೊತ್ತಿಲ್ಲ.
ನೋಡಿ, ಗಾಡೀಲಿ ಬರೋದು ಸ್ಟಾಪ್ ಮಾಡು, ಒಂದು ಬಟ್ಟಿಡು.
ನಾನು.
ಖುಷಿಗಡ ವಾ ಸೂಪರ್.
ಯಾರು ಬಂದಿಲ್ಲ ಫ್ರೆಂಡ್ಸ್ ಆಡೋಕ್ಕೆ. ಎಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ರು, ನಾನು ಹೋಗಿ ಹಚ್ಬೇಕು. ನನ್ನ ಫ್ರೆಂಡ್ ಬಂದಿದ್ದು ಇಲ್ಲ.
ನೋಡಿದ್ರಲ್ಲ ನಮ್ಮ ಹೋಲಿ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಫ್ರೆಂಡ್ಸ್ ಎಲ್ಲ ಸೇರ್ಕೋತಾರೆ ಅಂತ ಹೋದ್ವಿ, ಆದರೆ ಯಾರೂ ಬರಲಿಲ್ಲ. ನಾವೇ ಸ್ವಲ್ಪ ಸುಮಾರಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ಕುಚ್ಚು ಈ ರೀತಿ ಹಾಕಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಮಂಗಳವಾರದ ಲಾಗು. ಮಂಗಳವಾರ ಫಿನಿಶ್ ಮಾಡಿದೆ ಇದು, ಸೋಮವಾರ ಆಗಲಿಲ್ಲ. ಅರ್ಧ ಆಗ್ತೆ ಅಷ್ಟು ಪಿನ್ನೆ ಹೋಲಿ ಸೆಲೆಬ್ರೇಟ್ ಮಾಡೋಕ್ಕೋದ್ವಲ್ಲ, ಹಾಗೆ ಎತ್ತಿಟ್ಟಿದೆ. ಇವತ್ತು ಮಂಗಳವಾರ ಫಿನಿಶ್ ಆಯಿತು, ಇವತ್ತು ಕೊಟ್ಬಿಡ್ಬೇಕು ಅವ್ರಿಗೆ. ನಾಳೆ ಮದುವೆ ಇದೆ, ನಾವು ಕೂಡ ಹೋಗ್ಬೇಕಿತ್ತ ಮದುವೆಗೆ, ಆದರೆ ಮಿಸ್ ಆಯಿತು, ಏನು ಮಾಡೋಕ್ಕಲ್ಲ. ನೆಕ್ಸ್ಟ್ ಇನ್ನೊಂದು ಫಂಕ್ಷನ್ ಇಟ್ಟಿದ್ದಾರೆ, ಆ ಫಂಕ್ಷನ್ಗೆ ಹೋದರೆ ನೋಡಬೇಕು. ಇನ್ನು ಊರಿಗೆ ಬೇರೆ ಹೋಗೋ ಪ್ಲ್ಯಾನ್ ಇದೆ, ಊರಿಂದ ಬಂದಮೇಲೆ ಹೋಗೋದೇ ಏನು ಅನ್ನೋದು ನಾನು ಹೋದರೆ ಶೇರ್ ಮಾಡ್ಕೊತೀನಿ ಆ ವಿಡಿಯೋ ಕೂಡ. ಇವಾಗ ಬಂದು ಮಂಗಳವಾರ ನೈಟ್ ಲಾಗಿದು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಳ್ಳಿಕಾಳು ಮೊಳಕೆ ಕಟ್ಟಿಸಿದೆ, ಅದು ಮೊಳಕೆ ಬಂದಿತ್ತು, ಅದನ್ನೇ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ, ನಂತರ ಹುಳ್ಳಿ ಕಾಳನ್ನ ತೊಳೆದು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಲೆ ಫ್ರೈ ಮಾಡಿ ಇಲ್ಲಿ ಮಸಾಲೆ ಕೂಡ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆಗೆ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಸಾಂಬಾರು ಪೌಡ್ರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇಲ್ಲಿ ನಾನು ನೈಟ್ ಡಿನ್ನರ್ಗೆ ಬಂದು ರಾಗಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅತ್ತಿಗೆ ನಾನು ಶುಂಠಿ ಸ್ವಲ್ಪ ತುರಿದಿದ್ದು, ಅತ್ತಿಗೆ ಕ್ಯಾರೆಟ್ ತುರಿ, ಬೀಟ್ರೋಟು, ಒಂದೆರಡು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಒಂದು 2-3 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕಲಸಿ ಇಟ್ಕೊಂಡಿದ್ದೀನಿ ನಾನು.
ನೈಟ್ ಡಿನ್ನರ್ಗೆ ಈ ರೀತಿ ಹೆಲ್ತಿಯಾಗೂ ಇರುತ್ತೆ ಮತ್ತು ಲೈಟಾಗಿ ಕೂಡ ಇರುತ್ತೆ ಊಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದೇ ಸಾಂಬಾರಿಗೆ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಕಾಳು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ, ಯಾಕೆಂದರೆ ಅದು ಸ್ಮೆಲ್ಲು ಎಲ್ಲ ಚೆನ್ನಾಗಿ ಹೋದಷ್ಟು ಸಾಂಬಾರು ಚೆನ್ನಾಗಿ ಹೋಗುತ್ತೆ. ಅದರಿಂದ ನೋಡ್ತಾ ಇರ್ಬೋದು ನೀರೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡು ಇವಾಗ ರುಬ್ಕೊಂಡಂಥ ಮಸಾಲೆನ ಹಾಕ್ಕೋತಾ ಇದ್ದೀನಿ. ಸಿಂಪಲ್ಲಾಗೆ ಈಸಿಯಾಗಿ ನಾನು ಮಾಡೋ ರೀತಿ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಹಾಕಿ ಅದಕ್ಕೆ ಎಷ್ಟು ನಮ್ಗೆ ಹದ ಬೇಕೋ ಅಷ್ಟು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 3ರಿಂದ 4 ವಿಸಲ್ ಕೂಗಿಸ್ಬೇಕು. ಯಾಕೆಂದರೆ ಹುರುಳಿಕಾಳಲ್ವ, ಅದು ಬೇಯಬೇಕಾಗುತ್ತೆ. ಅದರಿಂದ ಒಂದು 3ರಿಂದ 4 ವಿಸಲ್ ನಾನು ಕೂಗಿಸ್ಕೊತೀನಿ. ನೋಡಿ, ಈ ಒಂದು ತಿಕ್ನೆಸ್ಸಲ್ಲಿ ನಾನು ಇಟ್ಟಿದ್ದೀನಿ, ಯಾಕೆಂದರೆ ಅದು ಬೇಯ್ತಾ ಬೇಯ್ತಾ ಕೂಡ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಇಟ್ಟಿದ್ದೀನಿ, ಏಕೆಂದರೆ ಅದು ಬೇಯ್ತು ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಜಾಸ್ತಿ ಗಟ್ಟಿಗಿದ್ರೂ ಚೆನ್ನಾಗಿರಲ್ಲ, ಅಷ್ಟು ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಒಂದು ಮೀಡಿಯಮಾಗಿ ಇಟ್ಟಿದ್ದೀನಿ. ಅದು ಬೆಂದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡ್ತಾ ಇರ್ಬೋದು ಇವಾಗೆಲ್ಲ ಹಾಕಿ ಇವಾಗ ರೊಟ್ಟಿ ಕೂಡ ಕಲ್ಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೆ, ಉಪ್ಪು ಹಾಕಿರಲಿಲ್ಲ. ಫಸ್ಟು ಚೆನ್ನಾಗೆ ಹಸಿಟ್ಟು ಜೊತೆ ಮಿಕ್ಸ್ ಮಾಡ್ಕೋತೀನಿ. ಯಾಕೆ ನೀರು ಹಾಕ್ಬಿಟ್ರೆ ಅದು ಎಲ್ಲ ಫುಲ್ಲು ಮಿಕ್ಸ್ ಆಗಲ್ಲ, ಒಂದು ಕಡೆಗೆ ಸೇರ್ಕೊಂಡಂಗಾಗುತ್ತೆ. ಅದರಿಂದ ಫಸ್ಟು ಹಸಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡು ಆನಂತರ ನಾನು ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿದ್ರಲ್ವ ನಮ್ಮ ಹೋಳಿ ಸೆಲೆಬ್ರೇಷನ್ನು ಹೇಗೆಲ್ಲ ಮಾಡಿದ್ವಿ ಅಂತ. ಫಸ್ಟ್ ಟೈಮ್ ಅಂತಲೇ ಹೇಳ್ತೀನಿ, ಹಸ್ಬೆಂಡೆಲ್ಲ ಇದೆಲ್ಲ ಮಾಡೋದಿಲ್ಲ. ನೋಡಿ ಇವಾಗ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಯಾಕೆ ನಾನು ಕೈಲಿ ಬಳಿತಾ ಇರೋದು ರೊಟ್ಟಿನ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ಆನಂತರ ತೆಳ್ಳಗೆ ಮಾಡಿಕೊಂಡು ಆಮೇಲೆ ಹಂಚ ಮೇಲೆ ಬಿಟ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ರೊಟ್ಟಿ ಕೂಡ ಬಳ್ದಿದ್ದೀನಿ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಅಲ್ಲಿ ಮೇಲ್ಗಡೆ ಎಣ್ಣೆ ಕೊಟ್ಟು ಬಿಟ್ಟಿದೆ. ಈ ಥರ ಎಣ್ಣೆ ಬಿಟ್ಟಷ್ಟು ಸಾಂಬಾರು ಬೆಂದಿದೆ ಅಂತಲೇ ಅರ್ಥ. ಸಾಂಬಾರು ಕೂಡ ರೆಡಿ ಆಯಿತು. ನೋಡಿ ಸ್ವಲ್ಪ ತಿಕ್ಕಾಗೆ ಬಂದಿದೆ. ಓಕೆ ಸ್ನೇಹಿತರೆ, ನಾನು ಕೂಡ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಲಾಗು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ ಈ ವಿಡಿಯೋನ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.